ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಂದೇ ಮಾತರಮಂಬಿಕಾ ಭಗವತಿ ವಾಣೀ ರಮಾ ಸೇವಿತ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕಂಜಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಗ್ರಹಗಳ ಗೋಚಾರದ ಆಧಾರದ ಮೇಲೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿ ಫಲಗಳಿರುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ 9 ಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಒಂದಷ್ಟು ದಿನಗಳು ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಅದರಲ್ಲಿ ತುಂಬ ಬೇಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರವನ್ನು ಮಾಡುವ ಗ್ರಹ ಅಂದರೆ ಚಂದ್ರ. ಅದಾದಮೇಲೆ ಸೂರ್ಯ, ಕುಜ, ಬುಧ, ಶುಕ್ರ ಈ ಗ್ರಹಗಳೆಲ್ಲ ಒಂದು ತಿಂಗಳು, 1.5 ತಿಂಗಳು ಈ ರೀತಿ ಒಂದೊಂದು ಮನೆಯಲ್ಲಿ ಇರ್ತಾರೆ. ಆದರೆ ದೀರ್ಘಕಾಲದ ಅವಧಿಯಲ್ಲಿ ಒಂದೇ ಮನೆಯಲ್ಲಿರುವಂತಹ ಗ್ರಹಗಳು ಅಂದರೆ ಅದು ಮೊದಲನೇದಾಗಿ ಶನಿ. ಯಾಕಂದರೆ ಒಂದು ಮನೆಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಇರ್ತಾನೆ ಒಂದೇ ರಾಶಿಯಲ್ಲಿ. ಇನ್ನು ಗುರುಗ್ರಹ ಒಂದು ರಾಶಿಯಲ್ಲಿ 1 ವರ್ಷ ಸಂಚಾರವನ್ನು ಮಾಡ್ತಾನೆ. ಅದಾದಮೇಲೆ ರಾಹು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳುಗಳ ಕಾಲ, ಅಂದರೆ 1.5 ವರ್ಷಗಳ ಕಾಲ ರಾಹು ಕೇತುಗಳು ಒಂದೇ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ವರ್ಷದಲ್ಲಿ ರಾಹು ಮತ್ತು ಕೇತು ತನ್ನ ರಾಶಿಯನ್ನು ಬದಲಾಯಿಸ್ತಾ ಇದ್ದಾರೆ, ತನ್ನ ಮನೆಯನ್ನು ಬದಲಾಯಿಸ್ತಾ ಇದ್ದಾರೆ. ಇದೇ ಮೇ 18ನೇ ತಾರೀಕಿಗೆ ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸದ್ಯಕ್ಕೀಗ ಮೀನರಾಶಿಯಲ್ಲಿ ಇದ್ದಾನೆ ರಾಹು ಗ್ರಹ. ಈ ರಾಹು ಕುಂಭರಾಶಿಗೆ ಹೋಗ್ತಾನೆ. ನೋಡಿ, ಎಲ್ಲ ಗ್ರಹಗಳು ಅವರಿರೋ ರಾಶಿಯಿಂದ ಮುಂದಿನ ಮನೆಗೆ ಹೋಗ್ತಾರೆ, ಪ್ರದಕ್ಷಿಣಾಕಾರದಲ್ಲಿ ಸುತ್ತಾರೆ. ಈಗ ಗುರು ವೃಷಭ ರಾಶಿಯಲ್ಲಿದ್ದ, ಈಗ ಮಿಥುನ ರಾಶಿಗೆ ಬಂದಿದ್ದಾನೆ. ಶನಿ ಕುಂಭರಾಶಿಯಲ್ಲಿದ್ದ, ಮೀನರಾಶಿಗೆ ಬಂದಿದ್ದಾನೆ. ಆದರೆ ರಾಹು ಕೇತುಗಳು ಮಾತ್ರ ಉಲ್ಟಾ, ಅಪ್ರದಕ್ಷಿಣಾಕಾರದಲ್ಲಿ ತಿರುಗ್ತಾರೆ. ರಾಹು ಅಂದ್ರೇ ಉಲ್ಟಾ ಅಂತ ಹೇಳ್ತೀವಿ ನಾವು. ಹಾಗಾಗಿ ರಾಹು ಮೀನರಾಶಿಯಿಂದ 18ನೇ ತಾರೀಕಿಗೆ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಅದರಂತೆ ರಾಹು ಚೇಂಜ್ ಆಗಿದ ತಕ್ಷಣ ಕೇತು ಚೇಂಜ್ ಆಗಲೇಬೇಕು. ಯಾಕೆಂದರೆ ಒಬ್ಬ ಮನುಷ್ಯನ ದೇಹ ಮತ್ತು ತಲೆ ಭಾಗಗಳೇ ರಾಹು ಕೇತುಗಳಾಗಿರೋದ್ರಿಂದ ಆ ರಾಹು ಎಲ್ಲಿರ್ತಾನೆ ಅದರ ಆಪೋಸಿಟಲ್ಲಿ ಕೇತು ಇರಬೇಕಾಗತ್ತೆ. ಹಾಗಾಗಿ ರಾಹು ಕುಂಭರಾಶಿಗೆ ಬರ್ತಾ ಇದ್ದಾನೆ. ಕೇತು ಗ್ರಹ ಸದ್ಯಕ್ಕೀಗ ಕನ್ಯಾ ರಾಶಿಯಲ್ಲಿದ್ದಾನೆ. ಕನ್ಯಾದಿಂದ ಸಿಂಹರಾಶಿಗೆ ಹೋಗ್ತಾ ಇದ್ದಾನೆ. ಅಲ್ಲಿಗೆ 1.5 ವರ್ಷಗಳ ಕಾಲ, 18 ತಿಂಗಳ ಕಾಲ ಕುಂಭರಾಶಿಯಲ್ಲೇ ರಾಹು ಸ್ಥಿತನಾಗಿರ್ತಾನೆ, ಸಿಂಹರಾಶಿಯಲ್ಲೇ ಕೇತು ಸ್ಥಿತನಾಗಿರ್ತಾನೆ. ಈ ರೀತಿ ರಾಹು ಕೇತುಗಳು ತಾವು ಸ್ಥಿತರಾದ ರಾಶಿಯಿಂದಾಗಿ ಇತರ ರಾಶಿಗಳ ಮೇಲೆ ಅವರುಗಳ ದೃಷ್ಟಿಯಿಂದಾಗಿ 12 ರಾಶಿಗಳ ಮೇಲೆ ರಾಹು ಕೇತುಗಳು ಯಾವ ರೀತಿಯ ಒಂದು ಫಲವನ್ನು ನೀಡ್ತಾರೆ, ಪಾಸಿಟಿವ್ ಫಲವನ್ನು ಕೊಡ್ತಾರೋ ನೆಗೆಟಿವ್ ಫಲವನ್ನು ಕೊಡ್ತಾರೋ, ಅಥವಾ ರಾಹು ಕೇತುಗಳಿಂದ ಉಂಟಾಗುವಂತಹ ಶುಭ ಫಲಗಳೇನು, ಅಶುಭ ಫಲಗಳೇನು, ಈ ಅಶುಭ ಫಲಗಳಿಗೆ ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯವರಿಗೆ ರಾಹು ಈ ವರ್ಷದಲ್ಲಿ ಅಂದರೆ ಇನ್ನು 1.5 ವರ್ಷ ಯಾವ ಥರ ಫಲವನ್ನು ಕೊಡ್ತಾನೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಸದ್ಯಕ್ಕೆ ರಾಹು ಇಷ್ಟು ದಿನ 11ನೇ ಮನೆಯಲ್ಲಿ ಸ್ಥಿತನಾಗಿದ್ದ. ಅಂದರೆ ವೃಷಭ ರಾಶಿಯವರಿಗೆ ಲಾಭದಲ್ಲಿ ರಾಹು ಸ್ಥಿತನಾಗಿದ್ದ. 18ನೇ ತಾರೀಕು, ಮೇ 18ನೇ ತಾರೀಕು ರಾಹು ಕುಂಭರಾಶಿಗೆ, ಅಂದರೆ ನಿಮಗೆ ಕರ್ಮಸ್ಥಾನಕ್ಕೆ ರಾಹು ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹಾಗೆ ಚತುರ್ಥ ಭಾವಕ್ಕೆ ಕೇತು ಗ್ರಹ ಬರ್ತಾ ಇದ್ದಾನೆ. ಇಲ್ಲಿ ಕರ್ಮಸ್ಥಾನ ಅಂದರೆ ಏನು ಅಂತ ತಿಳ್ಕೊಬೇಕು. ಮೊದಲು ಯಾವ ಮನೆಗೆ ಬರ್ತಾ ಇದ್ದಾನೆ ಆ ಮನೆ ಏನೇನೆಲ್ಲ ಸೂಚಿಸುತ್ತೆ. 10ನೇ ಮನೆ, ನಿಮ್ಮ ರಾಶಿಯಿಂದ 10ನೇ ಮನೆ. ಕರ್ಮಸ್ಥಾನಕ್ಕೆ ರಾಹು ಬಂದಾಗ ಅಲ್ಲಿ ನಿಮ್ಮ ಕೆಲಸವನ್ನು ಸೂಚಿಸ್ತಾನೆ ರಾಹು. ದೊಡ್ಡ ದೊಡ್ಡ ಕೆಲಸಗಳು, ರಾಹು ಅಂದರೆ ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಹಾಕೋದು. ಕೆಲವರನ್ನ ನೋಡಿದ್ದೀರಾ, ಚಿಕ್ಕ ಚಿಕ್ಕ ಲಾಭ ಬರುತ್ತೆ, ಚಿಕ್ಕ ಚಿಕ್ಕ ಕೆಲಸಗಳು ಅಂದರೆ ಅವ್ರಿಗೆ ಇಷ್ಟನೇ ಆಗಲ್ಲ. ಒಂದು ಸಲ ಕೈ ಹಾಕಿದ್ರೆ ದೊಡ್ಡ ಮಟ್ಟದಲ್ಲಿ ಲಾಭ ಬರಬೇಕು, ಅದು ಯಾವ ಕೆಲಸ ಆಗಿದ್ರೂ ಸರಿ. ಹಾಗಾಗಿ ಕೆಲವರು ಜೂಜು ಇತ್ಯಾದಿ ಕೆಲಸಗಳಲ್ಲಿ ನಿರತರಾಗಿರ್ತಾರೆ ಯಾವಾಗಲೂ. ಕಷ್ಟಪಟ್ಟು ದುಡಿದ್ರೆ ನಿಧಾನ ಆಗುತ್ತೆ, ಅದೇ ಇದರಲ್ಲಿ ಬೇಗ ಸಂಪಾದನೆ ಮಾಡ್ಬೋದು. ಈ ಥರದ ಆಸೆಗಳನ್ನು ಕೊಡುವನು ರಾಹು ಆಗಿರ್ತಾನೆ. ನಿಜ, ರಾಹು ಸಡನ್ ಸಕ್ಸಸ್ ಕೊಡ್ತಾನೆ, ಅದೇ ಥರ ಸಡನ್ನಾಗೆಲ್ಲ ಕಿತ್ಕೊಂಡು ಬೀದಿಗೆ ತಂದುಬಿಡ್ತಾನೆ. ಅದಕ್ಕೆ ಕೆಲವರು ಹೇಳಿರ್ಬೋದು, ಆಕಸ್ಮಿಕವಾಗಿ ಬಂದ ಲಾಭ ಆಕಸ್ಮಿಕವಾಗಿ ಹೊರಟೋಗ್ಬಿಡುತ್ತೆ. ರಾಹು ಕೊಡೋದೇ ಹಾಗೆ, ಸಡನ್ನಾಗಿ ಕೊಡ್ತಾನೆ, ಸಡನ್ನಾಗಿ ಕಿತ್ಕೊಳ್ತಾನೆ. ಈ ರಾಹು ದಶೆ ಬರುತ್ತೆ ನೋಡಿ, 18 ವರ್ಷ ದಶೆ ಬರುತ್ತಲ್ಲ, ಅದರಲ್ಲಿ ಹಾಗೆ ಆಗೋದು. ಮೊದಲು 9 ವರ್ಷ ತುಂಬ ಅನುಕೂಲ ಮಾಡಿಕೊಡ್ತಾನೆ, ನೆಕ್ಸ್ಟ್ 9 ವರ್ಷದಲ್ಲಿ ಎಲ್ಲ ಕಿತ್ಕೊಬಿಡ್ತಾನೆ. ಇಲ್ಲಾಂದರೆ ಮೊದಲ 9 ವರ್ಷ ಕಷ್ಟಗಳು ಕೊಡ್ತಾನೆ, ಕೊನೆಯಲ್ಲಿ 9 ವರ್ಷದಲ್ಲಿ ಅನುಕೂಲ ಮಾಡಿಕೊಡ್ತಾನೆ. ಆಗ ನೆಕ್ಸ್ಟ್ ಬರೋ ಗುರು ಏನು ಮಾಡ್ತಾನೆ, ಅದನ್ನು ವಾಪಸ್ ಕಿತ್ಕೋತಾನೆ. ಇದು ಏನಂದರೆ, ಇದು ಯಾಕೆ ಹೀಗಾಗತ್ತೆ? ಗ್ರಹಗಳ ಅನುಸಾರವಾಗಿ ಏಳು ಬೀಳು ಸಹಜವಾಗಿರುತ್ತೆ. ಇಲ್ಲಿ ಉಳಿಯೋದೇನು ಅಂದರೆ, ನಾವು ಎಂಥ ಸಂದರ್ಭದಲ್ಲೂ ಹೇಗಿದ್ವಿ, ನಾವು ಎಷ್ಟೇ ಗಳಿಸಿದ್ರು ಎಷ್ಟೇ ಉಳಿಸಿದ್ರು ತಗೊಂಡೋಗೋದು ಎರಡೇ, ಒಂದು ಪಾಪ, ಇನ್ನೊಂದು ಪುಣ್ಯ. ಹಾಗಾಗಿ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕರ್ಮಸ್ಥಾನಕ್ಕೆ ರಾಹು ಬರ್ತಾ ಇದ್ದಾನಲ್ವ, ನಿಮ್ಮ ಕೆಲಸದ ಕಡೆ ಜಾಗೃತರಾಗಿರಬೇಕು ವೃಷಭ ರಾಶಿಯವರು. ನಾನು ಏನು ಕೆಲಸ ಮಾಡಬೇಕು, ಯಾವ ಕೆಲಸಗಳನ್ನ ಮಾಡಬೇಕು, ನನ್ನ ಕೆಲಸದಲ್ಲಿ ನನಗೆ ಎಷ್ಟು ಅನುಕೂಲಗಳಿದೆ, ನನ್ನ ಕೆಲಸದಲ್ಲಿ ನನಗೇನು ಲಾಭ ಇದೆ, ನನಗೆ ಸಂಬಂಧ ಪಡದೇ ಇರೋ ಕೆಲಸಕ್ಕೆ ನಾನು ಹೋಗಬಾರ್ದು, ಇದನ್ನೆಲ್ಲ ಗಮನದಲ್ಲಿಟ್ಕೋಬೇಕು. ಕರ್ಮ ನಾಶವಾಗುವ ಸಾಧ್ಯತೆ ಇರುತ್ತೆ. ಕರ್ಮಸ್ಥಾನಕ್ಕೆ ರಾಹು ಬಂದಾಗ ನಾವು ಮಾಡಬೇಕಾಗಿರೋ ಕೆಲಸ ಬಿಟ್ಟು ಬೇರೆ ಇನ್ನೇನೋ ಕೆಲಸ ಮಾಡಿ ಇನ್ಯಾರ್ದೋ ವಿಚಾರಕ್ಕೆ ತಲೆ ಹಾಕಿ ಅವರಿಗೇನೋ ಸಹಾಯ ಮಾಡೋಕ್ಕೋಗಿ ಕಷ್ಟಕ್ಕೆ ಸಿಕ್ಕಾಕೊಳ್ಳೋ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಇದು ಹಣಕಾಸಿಗೆ ಸಂಬಂಧಪಟ್ಟಿದ್ದಾಗಿರೋದಿಲ್ಲ, ಬದಲಾಗಿ ನಿಮ್ಮ ವ್ಯಕ್ತಿತ್ವ, ನಿಮ್ಮ ನಡತೆ, ನಿಮ್ಮ ಗೌರವ, ನಿಮ್ಮ ಮರ್ಯಾದೆ, ನಿಮಗಿರುವಂತಹ ಒಳ್ಳೆಯ ಹೆಸರು, ಇವುಗಳ ಮೇಲೆ ರಾಹು ಪ್ರಭಾವವನ್ನು ಉಂಟು ಮಾಡ್ತಾನೆ. ಯಾಕೆ ಹಣಕಾಸಿನ ಮೇಲೆ ಪ್ರಭಾವ ಉಂಟು ಮಾಡಲ್ಲ ಅಂತಂದರೆ, ನಿಮ್ಮ ಗ್ರಹ ಗೋಚಾರ ಫಲದಲ್ಲಿ ಸದ್ಯಕ್ಕೆ ಈಗ ಎರಡನೇ ಮನೇಲಿ ರಾಹು ಗುರುಗ್ರಹ ಇರ್ತಾನೆ. ಗುರು ಎರಡನೇ ಮನೇಲಿ ಇದ್ದಾನೆ ಅಂದಮೇಲೆ ನೀವು ಹಣಕಾಸಿನ ವಿಷಯದ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ಫೈನಾನ್ಷಿಯಲಿ ನಿಮ್ಗೇನೂ ಪ್ರಾಬ್ಲಮ್ ಮಾಡಲ್ಲ. ಇನ್ನು ಲಾಭದಲ್ಲಿ ಧನ ಮತ್ತು ದಶಮ ಮತ್ತು ಭಾಗ್ಯಾಧಿಪತಿ ಧರ್ಮ ಕರ್ಮಾಧಿಪತಿಯಾದ ಶನಿ ಲಾಭದಲ್ಲಿರ್ತಾನೆ. ಹಾಗಾಗಿ ಶನೇಶ್ವರ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾನೆ ಇರ್ತಾನೆ. ಅದರಲ್ಲಿ ಕರ್ಮಸ್ಥಾನ ಅನ್ನೋದು ನಿಮ್ಮ ನಡತೆ, ನಿಮಗಿರುವಂತಹ ಹೆಸರು, ನಿಮ್ಮ ಕರ್ಮ, ನಿಮ್ಮ ಗುಣ ಸ್ವಭಾವ, ಇದೆಲ್ಲವನ್ನು ಸೂಚಿಸುವಂಥದ್ದು ಕರ್ಮಸ್ಥಾನ. ಇಲ್ಲಿ ರಾಹು ಬಂದಾಗ ನೀವು ಒಳ್ಳೆಯವರೇ ಆಗಿದ್ದರೂ ಕೂಡ ಇನ್ಯಾರೋ ನಿಮ್ಮನ್ನು ಕೆಟ್ಟವರು ಅಂತ ಬಿಂಬಿಸುವಂಥದ್ದಾಗತ್ತೆ. ನಿಮ್ಮ ಹೆಸರಿಗೆ ಇನ್ಯಾರೋ ಚ್ಯುತಿ ತರುವ ಕೆಲಸ ಮಾಡ್ತಾರೆ. ಮತ್ತು ಈ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಈ ಥರದ ಕೆಲಸಗಳು, ಟಿವಿನಲ್ಲಿ ಏನಾದರೂ ಕೆಲಸ ಮಾಡುವಂಥದ್ದು, ಸ್ವಲ್ಪ ಹೊರಗಡೆ ಪ್ರಪಂಚದಲ್ಲಿ ಜನಗಳ ಹತ್ರ ಗುರುತಿಸ್ಕೊಂಡಿರೋಂಥವ್ರಾಗಿದ್ದರೆ ವೃಷಭ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಇವುಗಳಲ್ಲೇ ನಿಮ್ಮ ಹೆಸರಿಗೆ ಧಕ್ಕೆ ಬರುವಂಥದ್ದು. ಯಾರಾದರೂ ಜೀವನದಲ್ಲಿ ಬಂದು ನಿಮ್ಮ ಕುಟುಂಬದವರು, ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟವರು ಅಥವಾ ನಿಮ್ಮ ಸುತ್ತಮುತ್ತ ಇರೋರೇ ನಿಮಗೆ ಮೋಸ ಮಾಡುವಂಥದ್ದು, ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನು ಹೊರಗಡೆ ಪ್ರಪಂಚದಲ್ಲಿ ಹೇಳುವಂಥದ್ದು, ಇದೆಲ್ಲವೂ ಆಗುತ್ತೆ ರಾಹು ದಶಮಕ್ಕೆ ಬಂದಾಗ. ನೀವೇನು ಮಾಡಬೇಕು? ನಿಮ್ಮ ಬಾಯಿಗೆ ಬೀಗ ಹಾಕೋಬೇಕಷ್ಟೆ. ನೋಡಿ, ವಾಕ್ಸ್ಥಾನಕ್ಕೆ ರಾಹು ದೃಷ್ಟಿ ಬಿದ್ದಿದಲ್ವಾ, ನೀವು ಹೆಚ್ಚು ಮಾತಾಡೋದೇ ಪ್ರಾಬ್ಲಮ್. ಯೋಗ್ಯತೆ ಇಲ್ಲದೆ ಇರೋಂಥವ್ರ ಹತ್ರ, ಅರ್ಹತೆ ಇಲ್ಲದೆ ಇರೋಂಥವ್ರ ಹತ್ರ, ನಂಬಿಕೆಗೆ ಅರ್ಹರೇ ಅಲ್ಲದವರ ಹತ್ರ ನಿಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಳ್ಳೋದು, ಬೇರೆ ಯಾರಿಂದಲೋ ಬೇಜಾರಾಗಿದ್ದರೆ ಅದನ್ನೇ ಹೇಳ್ಕೊಳ್ಳೋದು, ಇದು ಯಾವುದನ್ನು ಕೂಡ ವೃಷಭ ರಾಶಿಯವರು ಮಾಡಬಾರ್ದು. ನೋಡಿ, ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿದ್ದರು, ವ್ಯವಹಾರ ಚೆನ್ನಾಗಿದ್ದರು, ನೀವಾಗ ನೀವೇ ಸಮಸ್ಯೆನ ನಿಮ್ಮನೆಗೆ ತಂದ್ಕೊಳ್ತೀರ. ಹಂಗಾಗಬಾರ್ದು ಅಂದರೆ ಆದಷ್ಟು ಯಾರ ಹತ್ರನೂ ಹೆಚ್ಚು ಮಾತಾಡಬೇಡಿ, ಹೆಚ್ಚು ವಿಚಾರಗಳನ್ನ ಹೇಳ್ಕೊಬೇಡಿ. ಹಣಕಾಸಿನ ವಿಚಾರ, ನಿಮ್ಮ ಬಿಸ್ನೆಸ್ ವಿಚಾರ, ಸ್ನೇಹಿತರ ವಿಚಾರ, ಕುಟುಂಬದ ವಿಚಾರ, ಯಾವುದೂ ಪರ್ಸನಲ್ ವಿಚಾರಗಳನ್ನ ಯಾರ ಹತ್ರನೂ ಕೂಡ ಹೇಳ್ಕೋಬೇಡಿ. ಇದರಿಂದನೇ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಇದು ಒಂದು ವಿಚಾರ. ಎರಡನೇದು, ಹಣಕಾಸಿನ ವಿಷಯ ಅಂತ ಬಂದಾಗ ಕಳ್ಕೊಳ್ಳೋ ಸಾಧ್ಯತೆ ಇದೆ. ಅಂದರೆ ತುಂಬ ಅಮೂಲ್ಯವಾದ ವಸ್ತು ಅಥವಾ ದುಡ್ಡು ಅಥವಾ ಒಡವೆ ಇತ್ಯಾದಿ ಏನಾದರೂ ಟ್ರಾವೆಲ್ ಮಾಡುವಾಗ ಕಳ್ಕೊಂಡು ಬಿಡೋ ಸಾಧ್ಯತೆ ಇದೆ. ಹಾಗಾಗಿ ಇನ್ನು 1.5 ವರ್ಷದಲ್ಲಿ ನೀವೆಲ್ಲಿ ಟ್ರಾವೆಲ್ ಮಾಡ್ತೀರಂದ್ರೂ ಕೂಡ ಈ ಥರ ತುಂಬ ಕಾಸ್ಟ್ಲಿ ವಸ್ತುಗಳನ್ನ ತಗೊಂಡೋಗೋದನ್ನು ಕಡಿಮೆ ಮಾಡಿ. ಮನೇಲಾದರೂ ಅಷ್ಟೇ, ಎಲ್ಲೆಲ್ಲೋ ವಸ್ತುಗಳನ್ನ ಇಡೋದು, ಕೆಲವರು ಓಲೆ ಬಿಚ್ಚಿಡ್ತಾರೆ, ಇನ್ನೆಲ್ಲೋ ಟೇಬಲ್ ಮೇಲೆ ಇಟ್ಬಿಡ್ತಾರೆ, ಮೊಬೈಲ್ ತೊಗೊಂಡು ಇನ್ನೆಲ್ಲೋ ಇಟ್ಬಿಡ್ತಾರೆ, ಯಾರೋ ಬರ್ತಾರೆ ಕದ್ಕೊಂಡು ಹೊಟ್ಟೋಗ್ಬಿಡ್ತಾರೆ, ಆಮೇಲೆ ಹುಡ್ಕೋಕ್ಕೂ ಆಗಲ್ಲ, ಈ ರೀತಿ ಆಗುತ್ತೆ. ಕೆಲವರಿಗೆ ಆನ್ಲೈನಿಂದ ಮೋಸ ಆಗಬಹುದು. ಕೆಲವರು ಆನ್ಲೈನ್ ಗೇಮ್ ಆಡೋರು ಇರ್ತಾರೆ, ಕೆಲವರು ಬ್ಯಾಂಕ್ ಡೀಟೇಲ್ಸ್ ಗೊತ್ತಿಲ್ಲದೆ ಇನ್ನೇನೋ ಪಾಸ್ವರ್ಡು, OTPನ ಇನ್ನೊಂದು ಮತ್ತೊಂದು ಬಂತು, ಅಲ್ಲೇನೋ ಸಮಸ್ಯೆ ಆಗಿ ಸ್ವಲ್ಪ ದುಡ್ಡು ಲಾಸ್ ಆಗೋ ಸಾಧ್ಯತೆ ಇದೆ. ಯಾಕಂದರೆ ಎರಡನೇ ಮನೆ ಮೇಲೆ ಗುರು, ಎರಡನೇ ಮನೆಯಲ್ಲಿ ಗುರು, ಗುರು ಮೇಲೆ ರಾಹು, ಗುರು ಅಂದರೆ ಹಣ, ರಾಹು ಅಂದರೆ ಮೋಸ. ಅದಕ್ಕೆ ಈ ವಿಚಾರದಲ್ಲಿ ಹುಷಾರಾಗಿರಿ. ಇದೆಲ್ಲ ನೋಟ್ ಮಾಡ್ಕೊಳ್ಳಿ, ನಾನು ಯಾವ್ಯಾವ ವಿಷಯದಲ್ಲಿ ಹುಷಾರಾಗಿರಬೇಕು. ಫೋನ್ಪೇ ಹಾಳಾಯ್ತಾ, ಗೂಗಲ್ ಪೇ ಹಾಳಾಯ್ತಾ, ಎಲ್ಲೂ ಯಾವ ಗೂಗಲಲ್ಲೂ ಹುಡುಕ್ಬಿಟ್ಟು ಅದು ಯಾವುದೋ ನಂಬರು ಇದ್ಯಾವುದೋ ನಂಬರು ಅಂತ ಫೋನ್ ಮಾಡಿ ಇನ್ನೇನೋ ಮಾಡಿ ಯಾವುದೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಆನ್ಲೈನಲ್ಲಿ ತುಂಬ ಶಾಪಿಂಗ್ ಮಾಡೋದು ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಅದು ಎಷ್ಟೋ ವಿಚಾರಗಳಲ್ಲಿ ಮೋಸ ಹೋಗೋ ಸಾಧ್ಯತೆ ಇರುತ್ತಲ್ವ, ಆ ಥರ ಸಾಧ್ಯತೆಗಳು ಯಾವುದ್ಯಾವ್ದ್ರಲ್ಲಿದೆ ಅದನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲೋ ಹೊರಗಡೆ ಹೋಗ್ತೀರಾ, ತೊಗೊಳ್ತೀರಾ, ಬರ್ತೀರಾ, ಇಷ್ಟು. ಮತ್ತು ನೀವು ವಸ್ತುಗಳು ಯಾವ್ದು ತೊಗೊಂಡೋದ್ರೂ ಅದ್ರ ಮೇಲೆ ನಿಗಾ ಇರಿ. ಯಾಕೆಂದರೆ ಈ ರಾಹು 10ನೇ ಮನೆಗೆ ಬಂದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಮರವು ಜಾಸ್ತಿ ಆಗುತ್ತೆ. ಅಂದರೆ ಚಿಕ್ಕ ಚಿಕ್ಕ ನೆನಪುಗಳು ಇರೋದಿಲ್ಲ. ಜಸ್ಟ್ ಹೋಗಿ ಏನೋ ಗ್ಯಾಸ್ ಮೇಲೆ ಇಟ್ಟು ಬಂದಿರ್ತೀರ, ತಕ್ಷಣ ಮರ್ತೋಗ್ಬಿಟ್ಟಿರ್ತೀರ. ಈ ಥರ ಸಣ್ಣ ಪುಟ್ಟದ್ದು. ಮತ್ತು ವೃಷಭ ರಾಶಿಯವರಿಗೆ ಈ ಥರ ಆಗೋದ್ರಿಂದ ಸ್ವಲ್ಪ ಮನಸ್ಸಿಗೆ ಬೇಸರ ಆಗೋದು, ಕೆಲವ್ರ ಮೇಲೆ ತುಂಬ ಸಿಟ್ಟು ಬರೋದು, ಕೆಲವರನ್ನು ದೂಷಣೆ ಮಾಡೋದು, ಕೆಲವ್ರ ಬಗ್ಗೆ ಬೈಕೊಂಡು ಓಡಾಡೋದು, ಈ ಥರ ಎಲ್ಲ ಆಗುತ್ತೆ. ಕೆಲವೊಂದು ಸಲ ಯಾರಾದರೂ ತೀರಾ ನಮಗೆ ತೊಂದರೆ ಕೊಡ್ತಾಯಿದ್ರೆ ನಾವು ಎಷ್ಟು ಅಂತ ಸಹಿಸ್ಕೊಳ್ಳೋದು, ನಮಗೂ ಸಿಟ್ಟು ಬಂದು ಬೈಯೋಕ್ಕೆ ಶುರು ಮಾಡಿಬಿಡ್ತೀವಿ. ಅದು ಯಾವುದು ಮಾಡೋಕ್ಕೆ ಹೋಗಬೇಡಿ. ಜನಗಳು ಅಂದರೆ ನಿಮಗೆ ಅಷ್ಟು ಒಳ್ಳೆಯವರಲ್ಲ ಅಂತ ಅನ್ಸೋರನ್ನ ದೂರನೇ ಇಟ್ಬಿಡಿ. ಇನ್ನು ವ್ಯಾವಹಾರಿಕವಾಗಿ ಏನಿದೆ ರಾಹುವಿನ ಫಲ ಅಂತ ನೋಡೋದಾದರೆ, ವ್ಯಾವಹಾರಿಕವಾಗಿ ನಿಮಗೆ ಏನೂ ತೊಂದರೆ ಕೊಡಲ್ಲ. ಆದರೆ ನೀವು ಕೆಲಸದ ವಿಷಯ ಅಂತ ಬಂದಾಗ ಒಂದು ಕೆಲಸ ಶುರು ಮಾಡೋಕ್ಕೋಗಿ ಅದನ್ನು ಅಲ್ಲೇ ಬಿಟ್ಟು ಇನ್ನೊಂದು ಯಾವುದೋ ಕೆಲಸನ ಅರ್ಧಕ್ಕೆ ಅದನ್ನು ನಿಲ್ಲಿಸ್ಬಿಟ್ಟು ಇನ್ನೊಂದು ಕೆಲಸ ಶುರು ಮಾಡ್ತೀರಾ. ಆ ಥರ ಮಾಡೋದ್ರಿಂದ ಎಷ್ಟೋ ಕೆಲಸಗಳು ಅರ್ಧಂಬರ್ಧಂ ಆಗಿಬಿಡುತ್ತೆ. ಹಾಗಾಗಿ ಯಾವುದೇ ಒಂದು ಕೆಲಸ ಶುರು ಮಾಡಿದ್ರೆ ಅದನ್ನು ಕಂಪ್ಲೀಟ್ ಮಾಡೋವರೆಗೂ ಇನ್ನೊಂದು ಕೆಲಸನ ತೊಗೋಬೇಡಿ. ಇನ್ನು ಹಣಕಾಸಿನ ವಿಷಯದಲ್ಲಿ ನಿಮ್ಗೆ ಯಾವ ತೊಂದರೆನೂ ಇಲ್ಲ. ಅದೇ ಸಣ್ಣ ಪುಟ್ಟದ್ದು ದುಡ್ಡು ಕಳೆದೋಗೋದು ಅಥವಾ ನಷ್ಟ ಆಗೋದು ಸಣ್ಣ ಪುಟ್ಟದ್ದು ಪ್ರಾಬ್ಲಮ್ ಇರುತ್ತೆ. ದೊಡ್ಡ ಮಟ್ಟದಲ್ಲಿ ಪ್ರಾಬ್ಲಮ್ ಆಗಲ್ಲ. ದೊಡ್ಡ ಮಟ್ಟದಲ್ಲಿ ಯಾಕೆ ಪ್ರಾಬ್ಲಮ್ ಆಗಲ್ಲ ಅಂದರೆ ನಿಮಗೆ ಲಾಭದಲ್ಲಿ ಶನಿ ಇರ್ತಾನಲ್ವ, ಹಾಗಾಗಿ ಅವನು ನಿಮಗೆ ವ್ಯಾಪಾರದಲ್ಲಿ ನಷ್ಟ ಆಗೋದಕ್ಕೆಲ್ಲ ಬಿಡೋದೇ ಇಲ್ಲ.
ಇನ್ನು ರಾಹುವಿನ ದೃಷ್ಟಿ ತುಲಾ ರಾಶಿಯ ಮೇಲಿರುತ್ತೆ. ಅದು ನಿಮ್ಮ ಆರನೇ ಮನೆ ಆಗಿರುತ್ತೆ. ಈಗ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ಅಥವಾ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಈ ವರ್ಷದಲ್ಲಿ ವೃತ್ತಿಯಲ್ಲಿ ಏನಾದರೂ ಒಂದು ಬದಲಾವಣೆ ಆಗುತ್ತೆ. ನೋಡಿ, ರಾಹು ದೃಷ್ಟಿ ಆರನೇ ಮನೆ ಮೇಲಿರೋದ್ರಿಂದ ವೃತ್ತಿಯಲ್ಲಿ ಆಗುವ ಬದಲಾವಣೆ ನಿಮಗೆ ಪ್ಲಸ್ ಆಗಿರುತ್ತೆ, ಒಳ್ಳೆ ಬದಲಾವಣೆ ಆಗುತ್ತೆ. ನಿಮ್ಗೆ ಇಷ್ಟು ದಿನ ಬಾಸ್ ಯಾರೋ ಒಬ್ರು ಕಾಟ ಕೊಡ್ತಿದ್ರಂದ್ರೆ ಅವ್ರು ಚೇಂಜ್ ಆಗಿ ಬೇರೆ ಬಾಸ್ ಬರ್ತಾರೆ. ಇಲ್ಲ ನಿಮಗೆ ಕೆಲಸದಲ್ಲಿ ಇಷ್ಟು ದಿನ ತುಂಬ ಕಷ್ಟ ಇತ್ತು ಅಂದರೆ ಆ ಕೆಲಸದಿಂದ ನಿಮ್ಮನ್ನ ಬೇರೆ ಕೆಲಸಕ್ಕೆ ವರ್ಗಾವಣೆ ಮಾಡ್ತಾರೆ. ಅದು ಸ್ವಲ್ಪ ನಿಮ್ಗೆ ಈಸಿಯಾಗಿರುತ್ತೆ. ಅಂದರೆ ಈ ಥರ ಒಳ್ಳೊಳ್ಳೆ ಒಂದು ಕೆಲಸದಲ್ಲಿ ಒಳ್ಳೆ ಬದಲಾವಣೆಗಳೇ ಆಗುತ್ತೆ ಹೊರತು ಯಾವುದೇ ಒಂದು ನೆಗೆಟಿವ್ ಬದಲಾವಣೆಗಳಾಗೋದಿಲ್ಲ. ಇನ್ನು ರಾಹುವಿನ ದೃಷ್ಟಿ ನಿಮ್ಮ ಚತುರ್ಥದ ಮೇಲಿರುತ್ತೆ. ನಿಮ್ಮ ಚತುರ್ಥದಲ್ಲಿ ಕೇತು ಇರ್ತಾನೆ. ಚತುರ್ಥ ಭಾವಕ್ಕೆ ಕೇತು ಬರ್ತಾ ಇದ್ದಾನೆ ಅಂದರೆ ಕೆಲವೊಂದು ವಿಚಾರದಲ್ಲಿ ಜಾಗೃತರಾಗಿರಬೇಕು. ನೋಡಿ, ಕೇತು ನಾಲ್ಕನೇ ಮನೆಗೆ ಬಂದಾಗ ಏನಾಗುತ್ತೆ ಗೊತ್ತಾ? ಯಾವ ಕೆಲಸದ ಮೇಲೂ ಮನಸ್ಸು ಬರೋದಿಲ್ಲ. ಈ ಕಡೆಯಿಂದ ಹೆಂಗೋ ಸಂಪಾದನೆ ಆಗ್ತಾ ಇರುತ್ತೆ, ಇನ್ನು ಜೀವನದಲ್ಲಿ ನಾನು ದುಡಿಬೇಕು, ಇನ್ನಷ್ಟು ಬೆಳಿಬೇಕು ಅನ್ನೋ ಉತ್ಸಾಹನ ಕಮ್ಮಿ ಮಾಡಿಬಿಡ್ತಾನೆ ಕೇತು. ಕೇತು ಗ್ರಹ ಮೋಕ್ಷಕ್ಕೆ ಕಾರಕ. ಕೆಲಸ ಅಂತ ಬಂದಾಗ ಅದರಲ್ಲಿ ನಾವು ಮೋಕ್ಷದ ಬಗ್ಗೆ ಯೋಚನೆ ಮಾಡಬಾರ್ದು. ಮೋಕ್ಷ ಅಂದರೆ ಬೇರೆ, ಅಂದರೆ ಯಾವುದೂ ಬೇಡ ಅನ್ನೋದೇ ಮೋಕ್ಷ. ಹಂಗನ್ಬಿಟ್ಟು ನಾವು ಕೆಲಸನೂ ಬೇಡ, ದುಡಿಮೆನೂ ಬೇಡ, ಅದು ಬೇಡ, ಇದು ಬೇಡ ಅಂತಂದರೆ ಸಂಸಾರನೂ ಬಿಟ್ಬಿಟ್ಟು ಹೊಟ್ಟೋಗ್ಬಿಡ್ಬೇಕಾಗತ್ತೆ. ಮಕ್ಕಳು, ಸಂಗಾತಿ ಎಲ್ಲರನ್ನೂ ಬಿಟ್ಟು. ಅದಾಗೋದಿಲ್ಲ ಅಲ್ವಾ? ಅದು ಸಾಧ್ಯ ಇಲ್ಲ. ಅದೆಲ್ಲವನ್ನ ನೀವು ಕಟ್ಕೊಂಡಿದ್ದಾಗ, ಅದೆಲ್ಲವನ್ನ ನಿಭಾಯಿಸುವ ಜವಾಬ್ದಾರಿಯನ್ನು ಇಟ್ಕೊಂಡಿದ್ದಾಗ, ಆ ಜವಾಬ್ದಾರಿ ನಿಭಾಯಿಸಬೇಕು ಅಂದರೆ ನೀವು ಕೆಲಸ ಮಾಡಲೇಬೇಕು. ನಿಮ್ಮ ಬುದ್ಧಿ, ನಿಮ್ಮ ಶಕ್ತಿ ಇದೆಲ್ಲದರ ಉಪಯೋಗವನ್ನು ಮಾಡಲೇಬೇಕಾಗತ್ತೆ. ನಾಲ್ಕನೇ ಮನೆಯ ಕೇತುಗ್ರಹ ನಿಮಗೆ ಈ ಒಂದು ಚೈತನ್ಯವನ್ನು ಕಿತ್ಕೊಳ್ತಾನೆ. ಯಾವುದೂ ಬೇಡ, ನನಗೆ ಕೆಲಸನೂ ಬೇಡ, ಸುಮ್ಮ ಸುಮ್ಮನೆ ಕೆಲಸಕ್ಕೆ ರಜೆ ಹಾಕೋದು, ಕೆಲಸದಲ್ಲಿ ಮನಸ್ಸಿರೋದಿಲ್ಲ, ಈ ಥರ ಮಾಡ್ತಾನೆ. ಮತ್ತು ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಇಲ್ಲ. ನಾಲ್ಕನೇ ಮನೆಯನ್ನು ಮನಃಶಾಂತಿ ಅಂತ ಹೇಳ್ತೀವಿ. ಈ ನಾಲ್ಕನೇ ಮನೆಯಲ್ಲಿ ಕೇತು ಸಂಚಾರ ಮಾಡ್ತಿದ್ದಾಗ ಎಲ್ಲ ಇದೆ, ಚೆನ್ನಾಗಿದೆ, ಆದರೆ ಯಾಕೋ ಪೀಸ್ ಆಫ್ ಮೈಂಡ್ ಇಲ್ಲ, ಆದರೆ ಯಾಕೋ ಮನಃಶಾಂತಿ ಇಲ್ಲ. ರೀಸನ್ ಏನು ಅಂತ ನಿಮಗೆ ಗೊತ್ತೇ ಇರೋದಿಲ್ಲ. ಇದು ಕೆಲವರು ಯಾವಾಗಲೂ ಇರುತ್ತೆ. ಯಾರಿಗೆ ಅಂದರೆ, ಯಾರ ಜಾತಕದಲ್ಲಿ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಕೇತು ಇರ್ತಾನೆ ಅವ್ರಿಗೆ ಹಾಗೆ ಎಲ್ಲ ಇರುತ್ತೆ. ಹಣ, ಆಸ್ತಿ, ದುಡ್ಡು, ಕೆಲಸ, ಒಳ್ಳೆ ಹೆಸರು, ಗೌರವ ಎಲ್ಲ ಇದ್ರೂ ಅದೇನೂ ನೆಮ್ಮದಿ ಇಲ್ಲ. ಹಾಗಿದ್ರೆ ಅವ್ರು ಏನು ಮಾಡಬೇಕು? ಅವ್ರಿಗೆ ಯಾಕೆ ಹಾಗೆ ಅನ್ನಿಸ್ತಿರುತ್ತೆ ಅಂದರೆ, ಅವರಿಗೆ ಆಧ್ಯಾತ್ಮದ ಬಗ್ಗೆ ಒಳಗಡೆ ಅವರ ಅಂತರಂಗದಲ್ಲಿ ಆಧ್ಯಾತ್ಮದ ಬಗ್ಗೆ ಒಲವಿರುತ್ತೆ, ಕಲಿಬೇಕು ಅನ್ನೋದಿರುತ್ತೆ, ತಿಳಿಬೇಕು ಅನ್ನೋದಿರುತ್ತೆ. ಆದರೆ ಅವರ ಮೇಲಿನ ಸ್ವಭಾವ ಅದಕ್ಕೆ ಎನ್ಕರೇಜ್ ಮಾಡ್ತಾ ಇರೋದಿಲ್ಲ. ಹಾಗಾಗಿ ನಾಲ್ಕನೇ ಮನೆಯ ಕೇತು ನಿಮಗೆ ಈ ಥರದ ಭಾವನೆಯನ್ನು ಕೊಡ್ತಾನೆ. ಹಿಂಗಾದಾಗ ನೀವೇನು ಮಾಡಬೇಕು? ಕೇತುಗ್ರಹಕ್ಕೆ ಪರಿಹಾರ ಮಾಡ್ಕೋಬೇಕು. ಜೊತೆಗೆ ಆಧ್ಯಾತ್ಮದ ವಿಚಾರಗಳ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಕೇತು ಜ್ಞಾನಕಾರಕ. ನಾಲ್ಕನೇ ಮನೆಗೆ ಬಂದಿದ್ದಾನೆ ಅಂದರೆ ಒಂದು ಸ್ವಲ್ಪ ಆದರೂ ನೀನು ತಿಳ್ಕೊಳ್ಳೇಬೇಕು ಜ್ಞಾನವನ್ನು. ಜ್ಞಾನ ಅಂತಂದರೆ ತುಂಬ ಜನ ಇವತ್ತಿನ ಎಜುಕೇಷನ್ ಅಂತ ತಿಳ್ಕೊಂಡಿದ್ದಾರೆ. ಇವತ್ತಿನ ಎಜುಕೇಷನ್ ಅದು ವಿದ್ಯೆ. ವಿದ್ಯೆಯಲ್ಲಿ ತುಂಬ ಇದೆ, ಶಸ್ತ್ರವಿದ್ಯೆ, ಅಸ್ತ್ರವಿದ್ಯೆ ಅನ್ನೋ ಥರ ಅವಾಗೇನಿತ್ತು ಹಾಗೆ ಈಗ ಗಣಿತ ವಿದ್ಯೆ, ವಿಜ್ಞಾನ ವಿದ್ಯೆ, ಬೇಕಾದಷ್ಟು ಬೇರೆ ಬೇರೆ ತರಾವರಿ ವಿದ್ಯೆಗಳಿದೆ. ವಿದ್ಯೆ ಬೇರೆ, ಜ್ಞಾನ ಬೇರೆ. ಜ್ಞಾನ ಅನ್ನೋದು ಆ ಪರಮಾತ್ಮನನ್ನು ಅರಿಯುವುದೇ ಜ್ಞಾನ. ಕೃಷ್ಣ ಭಗವದ್ಗೀತೆಯಲ್ಲಿ ಏನು ಹೇಳ್ತಾನಲ್ಲ, ಜ್ಞಾನಾಗ್ನಿಯು ನಿನ್ನ ಕರ್ಮವನ್ನು ನಾಶ ಮಾಡುತ್ತೆ ಹೊರತು ನಿನ್ನ ಕರ್ಮವನ್ನು ಮತ್ತೊಂದು ಕರ್ಮ ನಾಶ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಆ ಜ್ಞಾನಾಗ್ನಿ ಅಂದ್ರೇನು? ಅಗ್ನಿ ಅಂದರೆ ಪರಮಾತ್ಮ, ಜ್ಞಾನ ಅಂದರೆ ಪರಮಾತ್ಮ. ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ನಾವು ಧ್ಯಾನ ಮಾಡಿದಾಗ ನಮ್ಮ ಮೂರನೇ ಕಣ್ಣಿನ ಮೂಲಕ, ಆಜ್ಞಾಚಕ್ರದ ಮೂಲಕ ಭಗವಂತ ಯಾವ ರೂಪದಲ್ಲಿ ನಮಗೆ ಕಾಣಿಸ್ತಾನೆ, ಭಗವಂತನ ಬಗ್ಗೆ ಅರಿವು ಏನಿರುತ್ತೆ ಅದನ್ನು ಜ್ಞಾನ. ಇಲ್ಲ ನಮಗೆ ಅದು ಯಾವುದು ಗೊತ್ತಿಲ್ಲ ಅಂದಾಗ ಪರಮಾತ್ಮನನ್ನು ಅರಿಯೋದಕ್ಕೆ ಎಷ್ಟೋ ಗ್ರಂಥಗಳಿದೆ, ಪುರಾಣಗಳು, ಉಪನಿಷತ್ತುಗಳು ಬೇಕಾದಷ್ಟಿದೆ. ಸಮಯ ಸಿಕ್ಕಾಗ ಸ್ವಲ್ಪ ಸ್ವಲ್ಪ ಅದರ ಬಗ್ಗೆ ಓದೋದು, ತಿಳ್ಕೊಳ್ಳೋದು, ಚಿಕ್ಕ ಪುಟ್ಟ ವಿಷಯಗಳನ್ನು ತಿಳ್ಕೊಳ್ಳೋದ್ರಿಂದ ಇಲ್ಲಿ ನಾಲ್ಕನೇ ಮನೆಯಲ್ಲಿರೋ ಕೇತು ಏನಾಗ್ತಾನಂದರೆ ತುಂಬ ಒಳ್ಳೆಯವನಾಗ್ತಾನೆ. ಯಾರು ಆಧ್ಯಾತ್ಮದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ, ಯಾರು ಗಣಪತಿಯನ್ನು ತುಂಬ ಪ್ರೀತಿಸ್ತಾರೆ, ತುಂಬ ಪೂಜಿಸ್ತಾರೆ, ಗಣಪತಿಯ ಮೇಲೆ ಅತೀವ ಭಕ್ತಿ ಇರುತ್ತೆ, ಅವರ ಜಾತಕದಲ್ಲಿ ಕೇತು ಎಲ್ಲಿ ಬೇಕಾದರೂ ಇರಲಿ, ಅಷ್ಟಮದಲ್ಲಾದರೂ ಇರಲಿ, ವೇದಲ್ಲಾದರೂ ಇರಲಿ, ಗೋಚಾರದಲ್ಲಿ ಯಾವ ಮನೆಗೆ ಬೇಕಾದರೂ ಕೇತು ಗ್ರಹ ಬರಲಿ, ಆ ಕೇತು ಅವರಿಗೆ ಒಳ್ಳೆಯ ಶುಭ ಫಲವನ್ನೇ ಕೊಡ್ತಾನೆ. ಇದನ್ನು ತಿಳ್ಕೊಳ್ಳಿ. ನಾವು ಯಾಕೆ ದೇವರನ್ನು ಒಂದೊಂದು ರೂಪದಲ್ಲಿ ಪೂಜೆ ಮಾಡ್ತೀವಿ ಅಂದರೆ, ಈಗ ನಮ್ಮ ಕುಟುಂಬ ಅಂತ ಬಂದಾಗ ನಮಗೆ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಅಜ್ಜಿ, ತಾತ, ದೊಡ್ಡಪ್ಪ, ದೊಡ್ಡಮ್ಮ ಅಂತ ಎಲ್ಲ ಒಂದು ಪರಿವಾರ ಅಂತ ಇದೆ ಅಲ್ವಾ? ಹಾಗೆ ಪರಮಾತ್ಮ ಒಂದೇ, ಒಬ್ಬನೇ. ಆದರೆ ಅವರ ಒಂದು ಅಂಶದಿಂದ, ಅವರ ಒಂದು ಒಂದು ಅವತಾರಗಳಿಂದ ಭಿನ್ನ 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 ದೇವರುಗಳನ್ನು ನೋಡ್ತೀವಿ. ಇವರೆಲ್ಲ ನಮ್ಮ ಪರಿವಾರಗಳು. ಒಂದೊಂದು ರೂಪದಲ್ಲಿ ಒಂದೊಂದು ದೇವರನ್ನು ಪೂಜಿಸಿದಾಗ ಆ ರೂಪದಲ್ಲಿದ್ದು ನಮಗೆ ಅನುಗ್ರಹವನ್ನು ಮಾಡೋದು ಅದೇ ಪರಮಾತ್ಮನ ಶಕ್ತಿಯಾಗಿರುತ್ತೆ. ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ಕೇತು ತುಂಬ ಶುಭ ಫಲವನ್ನು ಕೊಡ್ತಾನೆ. ಇನ್ನು ಕೇತು ಗ್ರಹ ನಾಲ್ಕನೇ ಮನೆಗೆ ಸಂಚಾರ ಮಾಡ್ತಾ ಇರೋದ್ರಿಂದ ವೃಷಭ ರಾಶಿಯವರು ಮನೆ ತಗೋಬೇಕು, ವಾಹನ ತಗೋಬೇಕು, ಈ ಆಸೆಗಳೆಲ್ಲ ಹೆಚ್ಚಾಗತ್ತೆ. ವಾಹನ ತಗೊಳ್ಳೋದಕ್ಕೆ ಏನೂ ತೊಂದರೆ ಇಲ್ಲ, ರಾಹುಕೇತುಗಳು ವಾಹನಕ್ಕೆ ಕಾರಕರು. ಆದರೆ ಮನೆ ತಗೊಳ್ತೀರಾ, ಸೈಟ್ ತಗೊಳ್ತೀರಾ, ಕೃಷಿ ಭೂಮಿ ತಗೊಳ್ತೀರಾ ಅಂದರೆ ಬಹಳ ಎಚ್ಚರಿಕೆ. ನಾಲ್ಕನೇ ಮನೆಯಲ್ಲಿ ರಾಹು ಅಥವಾ ಕೇತು ಇದ್ದಾಗ ನೀವು ಪ್ರಾಪರ್ಟಿ ತಗೊಂಡ್ರೆ ಆ ಪ್ರಾಪರ್ಟಿ ಯಾವುದೋ ಲಿಟಿಗೇಷನ್ ಪ್ರಾಬ್ಲಮಲ್ಲಿ ಇರುತ್ತೆ, ಗೊತ್ತಿಲ್ಲದೆ ತೊಗೊಂಡ್ಬಿಟ್ಟಿರ್ತೀರಾ. ಅಥವಾ ಯಾವುದೋ ಒಂದು ಸೈಟ್ ತಗೋತೀರಾ, ಅಲ್ಲಿ ಹುತ್ತ ಇರುತ್ತೆ, ನಾಗನ ಸಂಚಾರ ಇರುತ್ತೆ, ಆ ಥರದ ಜಾಗ ತಗೋಬಾರ್ದು ಅಂತಲ್ಲ, ಆದರೆ ಅಂಥ ಜಾಗದಲ್ಲಿ ನೀವು ಮನೆ ಕಟ್ಟಿದರೆ ಅಭಿವೃದ್ಧಿ ಆಗೋದಿಲ್ಲ. ಕೆಲವರು ಹುತ್ತ ಇರಲಿ ಏನಿರಲಿ ಎಲ್ಲ ಒಡೆದಾಕ್ಬಿಟ್ಟು ಅದ್ರ ಮೇಲೆ ಮನೆ ಕಟ್ಟಿಬಿಡ್ತಾರೆ. ಆಮೇಲೆ ಆ ಮನೆಯಲ್ಲಿರೋರು ಅನುಭವಿಸ್ತಾರೆ, ಕಾರಣ ಏನು ಅಂತಲೇ ಗೊತ್ತಿರೋದಿಲ್ಲ. ಹಾಗಾಗಿ ಇಂತಹ ಸಮಸ್ಯೆಗಳು ಆಗುವ ಸಾಧ್ಯತೆ ಇರೋದ್ರಿಂದ ಪ್ರಾಪರ್ಟಿ ವಿಚಾರವಾಗಿ ವಾಹನ ತಗೊಳ್ಳಿಕ್ಕೆ ಯಾವ ಪ್ರಾಬ್ಲಮ್ ಇಲ್ಲ. ಆದರೆ ಸೈಟು, ಮನೆ, ಕೃಷಿ ಭೂಮಿ ಇತ್ಯಾದಿಗಳನ್ನ ತಗೊಳ್ಳೋ ವಿಚಾರ ಬಂದರೆ ತುಂಬ ಎಚ್ಚರಿಕೆಯಿಂದ ತಗೋಬೇಕು. ತಗೋಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನೀವು ಒಂದ್ಸಲ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಡಿಸೈಡ್ ಮಾಡಿ. ಇಲ್ಲ ಅಂದರೆ ಇನ್ನು 1.5 ವರ್ಷ ಅಂಥದಕ್ಕೆಲ್ಲ ಕೈ ಹಾಕೋದು ಬೇಡ. ಆರಾಮಾಗಿ ನಿಧಾನವಾಗಿ ಈ ಒಂದು ಕೇತುಗ್ರಹ ಇನ್ನು 1.5 ವರ್ಷ ಆದಮೇಲೆ ಕರ್ಕಾಟಕ ರಾಶಿಗೆ ಹೋಗ್ತಾನಲ್ಲ, ಆವಾಗ ಬೇಕಿದ್ರೆ ತಗೊಳ್ಳಿ, ಅದು ಇನ್ನೂ ಒಳ್ಳೆಯದು. ಇನ್ನು ರಾಹುವಿನ ದೃಷ್ಟಿ ಮತ್ತು ನಿಮ್ಮ ಎರಡನೇ ಮನೆಗಿರುತ್ತೆ, ನಿಮ್ಮ ಚತುರ್ಥ ಭಾವಕ್ಕಿರುತ್ತೆ, ನಿಮ್ಮ ಆರನೇ ಮನೆಗಿರುತ್ತೆ. ರಾಹು ನಿಮಗೆ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಅನುಕೂಲವನ್ನು ಕೊಡ್ತಾನೆ, ದೊಡ್ಡ ಮಟ್ಟದಲ್ಲಿ ಲಾಭವನ್ನು ಕೊಡ್ತಾನೆ. ಸ್ವಲ್ಪ ನೋಡ್ತಿದ್ದಂಗೆ ಜನಗಳು ನಿಮ್ಮನ್ನು ಓ ಏನಪ್ಪ ಹಿಂಗೆ ಬೆಳೆದ್ಬಿಟ್ರು ಅನ್ನೋ ರೀತಿಯಲ್ಲಿ ದೃಷ್ಟಿ ಆಗೋ ಥರದಲ್ಲಿ ನಿಮಗೆ ಅಭಿವೃದ್ಧಿಯನ್ನು ಕೊಡ್ತಾನೆ. ಅಷ್ಟೇ ಬೇಗ ನಿಮಗೆ ಕೆಲವೊಬ್ಬರಿಂದ ಮೋಸನೂ ಮಾಡಿಸ್ತಾನೆ. ಆ ಮೋಸ ಆಗುವಂಥ ವಿಚಾರ ಬಂದಾಗ ಎಚ್ಚರಿಕೆ. ಸ್ವಲ್ಪ ಹೆಸರು ಹಾಳು ಮಾಡೋಕ್ಕೆ ನೋಡ್ತಾನೆ. ಆ ಥರದ ವಿಚಾರ ಬಂದಾಗಲೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಬಟ್ ಏನು ಗೊತ್ತಾ, ನಿಮಗೆ ಗುರು ಎರಡನೇ ಮನೇಲಿರ್ತಾನೆ. ಏನು ಷಡ್ಯಂತ್ರಗಳು ಮಾಡಿದ್ರು, ಏನು ಶತ್ರುಗಳು ಏನೇ ಮಾಡಿದ್ರು, ನಿಮ್ಮ ನೇಮು ಫೇಮು ಏನು ಹಾಳು ಮಾಡೋಕ್ಕೆ ನೋಡಿದ್ರು ಕೂಡ ವಾಪಸ್ ಮತ್ತೆ ನೀವು ಮೊದಲಿನ ಸ್ಥಿತಿಗೆ ಬರ್ತೀರ. ಇದ್ರ ಬಗ್ಗೆ ಏನೋ ನಿಮಗೆ ಡೌಟ್ ಬೇಡ. ಆದರೆ ಆ ಟೈಮ್ ಇರುತ್ತಲ್ಲ, ಅಲ್ಲಿವರೆಗೂ ಸ್ವಲ್ಪ ಡಿಸ್ಟರ್ಬ್ ಆಗ್ತೀರ. ನಾಲ್ಕನೇ ಮನೆ ಕೇತು ಮನಃಶಾಂತಿಯನ್ನು ಕದಡಬೇಕಲ್ಲ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಇದು ಯಾವುದೋ ಆಗೋದು ಬೇಡಪ್ಪ, ನಾನು ನೆಮ್ಮದಿಯಾಗಿರಬೇಕು, ಪರಿಹಾರ ಮಾಡ್ಕೊಳ್ಳಿ. ರಾಹು ಮತ್ತು ಕೇತುವಿಗೆ ದುರ್ಗಾದೇವಿಯ ಅಷ್ಟೋತ್ತರವನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ. ಹಾಗೆ ಗಣಪತಿ ಅಷ್ಟೋತ್ತರವನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ. ಇನ್ನು ವಿದ್ಯಾರ್ಥಿಗಳಿಗೆ, ವೃಷಭ ರಾಶಿ ವಿದ್ಯಾರ್ಥಿಗಳಿಗೆ ರಾಹುವಿನಿಂದ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಗುರು ಮೇಲೆ ರಾಹು ದೃಷ್ಟಿ ಬಿದ್ದರೂ ಕೂಡ ನಿಮಗೆ ಪಂಚಮ ಸ್ಥಾನಾಧಿಪತಿ ಬುಧ ಆಗಿರ್ತಾನೆ. ಹಾಗಾಗಿ ಏನು ವಿದ್ಯೆ ಸ್ಥಾನದ ಮೇಲೆ ಮತ್ತು ನಿಮಗೆ ಐದನೇ ಮನೆ ಕನ್ಯಾ ರಾಶಿಗೆ ರಾಹು ದೃಷ್ಟಿ ಇಲ್ಲದೆ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ವ್ಯಾಪಾರ ವ್ಯವಹಾರ ಇವುಗಳಲ್ಲಿ ಮಾತ್ರ ಅನುಕೂಲ ತುಂಬ ಚೆನ್ನಾಗಿರುತ್ತೆ. ರಾಹು ನಿಮಗೆ ಸ್ವಲ್ಪ ಮಟ್ಟಿನ ಅಶುಭ ಫಲವನ್ನು ಕೊಡ್ತಾ ಇದ್ದಾನೆ. ಮತ್ತು ಕೆಲಸ ಕಾರ್ಯಗಳು ಅಂತ ಬಂದಾಗ ಅದನ್ನೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ನಮ್ಮ ಕೆಲಸದಿಂದ ಯಾರಿಗೂ ತೊಂದರೆ ಆಗಬಾರ್ದು. ಇದನ್ನು ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಂಡು ನೀವು ಕೆಲಸವನ್ನು ಮುಂದುವರಿಸಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದೆಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟ್ ವಿಚಾರ ಮಾತಾಪಿತೃಗಳು, ಅದರಲ್ಲೂ ನಿಮ್ಮ ತಾಯಿ. ನಾಲ್ಕನೇ ಮನೆಯ ಕೇತು ತಾಯಿಗೆ ಕಷ್ಟವನ್ನು ತರುತ್ತೆ. ನಿಮ್ಮ ತಾಯಿಯ ಆರೋಗ್ಯದಲ್ಲಿ ತೊಂದರೆಗಳುಂಟಾಗೋದು, ತಾಯಿಗೆ ಏನಾದರೂ ಕಷ್ಟಗಳಾಗುವಂಥದ್ದು, ಅವರ ಒಂದು ಕೆಲಸ, ಅವರ ಉದ್ಯೋಗ ಅಥವಾ ಅವರ ಆರೋಗ್ಯ, ಈ ಥರ ಯಾವುದೋ ಒಂದು ವಿಚಾರದಲ್ಲಿ, ಮಾತೃವಿನ ವಿಚಾರದಲ್ಲಿ ನಿಮಗೆ ದುಃಖವನ್ನು ಕೊಡ್ತಾನೆ ಕೇತುಗ್ರಹ. ಹಾಗಾಗಿ ಗಣಪತಿಯನ್ನು ಆರಾಧನೆ ಮಾಡಿ, ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಣೆ ಮಾಡಿ, ಸಾಧ್ಯವಾದಷ್ಟು ಮಟ್ಟಿಗೆ ಮಾಡಿ. ಹಾಗೆ ಪ್ರತಿ ಶನಿವಾರ ಉದ್ದಿನಬೇಳೆ ಮತ್ತು ಹುರುಳಿಕಾಳು ಈ ಎರಡೂ ಧಾನ್ಯಗಳನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ, ಅದರಲ್ಲೂ ದೇವಿ ದೇವಸ್ಥಾನ, ನಾಗನನ್ನು ತಲೆಯ ಮೇಲೆ ಹೊತ್ತಿರುವಂತಹ ದೇವಿ ಅಂಥ ದೇವಸ್ಥಾನ ಇದ್ದರೆ ನೋಡಿ, ಅಂತಹ ದೇವಾಲಯಗಳಿಗೆ ಈ ಒಂದು ಧಾನ್ಯವನ್ನು, ಉದ್ದಿನಬೇಳೆ ಹುರುಳಿಯನ್ನು ನೀವು ಕೊಡ್ತಾ ಬಂದರೆ ಈ ರಾಹು ಕೇತುಗಳಿಂದ ಆಗುವಂತಹ ಸ್ವಲ್ಪ ಮಟ್ಟಿನ ಅಶುಭ ಫಲಗಳು ಕಡಿಮೆ ಆಗುತ್ತೆ. ಪರಿಹಾರ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಎಲ್ರಿಗೂ ಶುಭವಾಗಲಿ.